Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಐದು. ಮಾಸ್ಟರ್ ಜ್ಞಾನಸೂರಿಯಾಗಿ ಅನುಭೂತಿಯ ಕಿರಣವನ್ನು ಹರಡಿಸಿ ವಿಧಾತಾಗಿ ತಪಸ್ವಿಗಳಾಗಿ ಇಂದು ಬಾಪ್ದಾದ ತಮ್ಮ ನಾಲ್ಕೂ ಕಡೆ ಇರುವಂತಹ ಪವಿತ್ರ ಹಂಸ ಮಕ್ಕಳ ಜೊತೆಗೆ ಹೋಲಿ ಹಬ್ಬವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಮಕ್ಕಳ ಪ್ರೀತಿಯ ಬಂಧನದಲ್ಲಿ ಬಂಧಿತಾಗಿ ಹೋಲಿ ಹಬ್ಬವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಮಿಲನವನ್ನು ಮಾಡುವುದಕ್ಕೋಸ್ಕರ ಮಕ್ಕಳು ಎಷ್ಟೊಂದು ಪ್ರೀತಿಯಿಂದ ಮಧುಬನಕ್ಕೆ ಬಂದು ತಲುಪಿದ್ದಾರೆ. ಬಾಪ್ದಾದ ಸರ್ವ ಮಕ್ಕಳ ಭಾಗ್ಯವನ್ನು ನೋಡುತ್ತಿದ್ದರು. ನಿಮ್ಮ ಭಾಗ್ಯ ಎಷ್ಟು ದೊಡ್ಡದಾಗಿದೆ, ನೀವು ಎಷ್ಟು ಜಾಸ್ತಿ ಪವಿತ್ರ ಆತ್ಮರಾಗಿದ್ದೀರೋ ಅಷ್ಟೇ ಶ್ರೇಷ್ಠರೂ ಕೂಡ ಆಗಿದ್ದೀರಾ. ನಿಮ್ಮ ಭಾಗ್ಯ ಎಷ್ಟು ಪವಿತ್ರ ಆಗಿದೆಯೋ ಅಷ್ಟೇ ಶ್ರೇಷ್ಠ ಆಗಿದೆ. ಇಡೀ ಕಲ್ಪದಲ್ಲಿ ನೋಡಿ, ನಿಮ್ಮ ಭಾಗ್ಯ ಎಲ್ಲರಿಗಿಂತ ಶ್ರೇಷ್ಠ ಭಾಗ್ಯ ಆಗಿದೆ. ನಿಮ್ಮಂತಹ ಶ್ರೇಷ್ಠ ಭಾಗ್ಯ ಬೇರೆ ಯಾರಿಗೂ ಇಡೀ ಕಲ್ಪದಲ್ಲಿ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ ತಾನೆ ನಿಮ್ಮ ಭಾಗ್ಯದ ಬಗ್ಗೆ. ವರ್ತಮಾನ ಸಮಯದಲ್ಲಿ ಪರಮಾತ್ಮನ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೀರಾ ಮತ್ತು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಮತ್ತು ಪರಮಾತ್ಮ ತಂದೆಯ ವರದಾನದಿಂದ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಭವಿಷ್ಯದಲ್ಲಿ ವಿಶ್ವರಾಜ್ಯಕ್ಕೆ ಅಧಿಕಾರಿಗಳಾಗುತ್ತೀರಾ. ಭವಿಷ್ಯದಲ್ಲಿ ವಿಶ್ವರಾಜ್ಯಕ್ಕೆ ಅಧಿಕಾರಿಗಳಾಗಲೇಬೇಕು ಅನ್ನುವ ಮಾತು ನಿಶ್ಚಿತ ಆಗಿದೆ, ಫಿಕ್ಸ್ ಆಗಿದೆ. ನಿಮಗೆ ನಿಶ್ಚಯ ಕೂಡ ಇದೆ. ನಂತರ ಯಾವಾಗ ನೀವು ಪೂಜ್ಯ ಆತ್ಮರಾಗುತ್ತೀರೋ ಆಗ ಶ್ರೇಷ್ಠ ಆತ್ಮರಾದ ನಿಮ್ಮ ಪೂಜೆ ಎಷ್ಟು ವಿಧಿಪೂರ್ವಕವಾಗಿ ನಡೆಯುತ್ತದೆಯೋ ಅಷ್ಟು ವಿಧಿಪೂರ್ವಕವಾಗಿ ಬೇರೆ ಯಾರ ಪೂಜೆಯೂ ನಡೆಯುವುದಿಲ್ಲ. ಅಂದ ಮೇಲೆ ವರ್ತಮಾನದಲ್ಲಿ ಮತ್ತು ಭವಿಷ್ಯದಲ್ಲೂ ಕೂಡ ಶ್ರೇಷ್ಠರಾಗಿದ್ದೀರಾ ಮತ್ತು ಪೂಜ್ಯ ಸ್ವರೂಪದಲ್ಲೂ ಕೂಡ ಶ್ರೇಷ್ಠರು ಅಂದರೆ ಸರ್ವಶ್ರೇಷ್ಠ ಆತ್ಮರಾಗಿದ್ದೀರಾ. ನಿಮ್ಮ ಜಡಚಿತ್ರವನ್ನು ನೋಡಿ, ನಿಮ್ಮ ಜಡಚಿತ್ರದ ಪ್ರತಿಯೊಂದು ಕರ್ಮದ ಪೂಜೆ ನಡೆಯುತ್ತದೆ. ಅನೇಕ ಧರ್ಮ ಪಿತಾಗಳು ಜಗತ್ತಿನಲ್ಲಿ ಇದ್ದು ಹೋಗಿದ್ದಾರೆ. ಜಗತ್ತಿನಲ್ಲಿ ಅನೇಕ ಮಹಾನ್ ಆತ್ಮರು ಇದ್ದು ಹೋಗಿದ್ದಾರೆ. ಆದರೆ ಆ ಎಲ್ಲಾ ಆತ್ಮರಿಗೆ ಹೋಲಿಕೆ ಮಾಡಿದರೆ ಸರ್ವಶ್ರೇಷ್ಠ ಪರಮಾತ್ಮ ತಂದೆಗೆ ಮಕ್ಕಳಾದ ನಿಮ್ಮ ಪೂಜೆ ವಿಧಿಪೂರ್ವಕವಾಗಿ ನಡೆಯುತ್ತದೆ. ಏಕೆಂದರೆ ಈ ಸಮಯದಲ್ಲಿ ಪ್ರತಿ ಕರ್ಮದಲ್ಲೂ ಕರ್ಮಯೋಗಿಗಳಾಗಿ ಕರ್ಮವನ್ನು ಮಾಡುವಂತಹ ವಿಧಿಯ ಫಲ ವಿಧಿಪೂರ್ವಕವಾಗಿ ನಿಮ್ಮ ಪೂಜೆ ನಡೆಯುವುದಾಗಿದೆ. ಈ ಸಂಗಮ ಯುಗದ ಸಮಯದ ಪುರುಷಾರ್ಥದ ಪದವಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಸಂಗಮ ಯುಗದ ಸಮಯದ ಪುರುಷಾರ್ಥದ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಸರ್ವಶ್ರೇಷ್ಠ ಭಗವಂತ ತಂದೆ ಮಕ್ಕಳಾದ ನಿಮಗೆ ಇಂತಹ ಸರ್ವಶ್ರೇಷ್ಠ ಪ್ರಾಪ್ತಿಯನ್ನು ಮಾಡಿಸುತ್ತಾರೆ. ಹೋಲಿ ಅಂದರೆ ಪವಿತ್ರತೆ.
ನೀವು ಪರಮ ಪವಿತ್ರ ಆತ್ಮರೂ ಕೂಡ ಆಗಿದ್ದೀರಾ ಮತ್ತು ಸರ್ವಶ್ರೇಷ್ಠ ಆತ್ಮರೂ ಕೂಡ ಆಗಿದ್ದೀರಾ. ಈ ಬ್ರಾಹ್ಮಣ ಜೀವನದ ಫೌಂಡೇಶನ್ನೇ ಪವಿತ್ರತೆ ಆಗಿದೆ. ಸಂಕಲ್ಪ ಮಾತ್ರದಲ್ಲಿ ಅಪವಿತ್ರತೆ ಇದ್ದರೂ ಕೂಡ ಆ ಅಪವಿತ್ರತೆ ನಿಮಗೆ ಶ್ರೇಷ್ಠರಾಗಲು ಬಿಡುವುದಿಲ್ಲ. ಪವಿತ್ರತೆಯೇ ಸುಖ ಶಾಂತಿಯ ಜನನಿಯಾಗಿದೆ. ಪವಿತ್ರತೆ ಸರ್ವ ಪ್ರಾಪ್ತಿಗಳಿಗೆ ಬೀಗದ ಕೈಯಾಗಿದೆ. ಆದ್ದರಿಂದ ನಿಮ್ಮೆಲ್ಲರ ಶ್ಲೋಗನ್ ಆಗಿದೆ, ಪವಿತ್ರರಾಗಿ ಮತ್ತು ಯೋಗಿಗಳಾಗಿ. ಈ ಹೋಲಿ ಹಬ್ಬ ನಿಮ್ಮ ನೆನಪಾರ್ಥವಾದ ಹಬ್ಬ ಆಗಿದೆ. ಹೋಲಿ ಹಬ್ಬದಲ್ಲಿ ನೋಡಿ, ಮೊದಲು ಸುಡುತ್ತಾರೆ, ನಂತರ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಸುಡದೆ ಹಬ್ಬವನ್ನು ಆಚರಣೆ ಮಾಡುವುದಿಲ್ಲ. ಅಂದ ಮೇಲೆ ಅಪವಿತ್ರತೆಯನ್ನು ಸುಡಬೇಕು. ಯೋಗದ ಅಗ್ನಿಯ ಮೂಲಕ ಅಪವಿತ್ರತೆಯನ್ನು ನೀವು ಸುಡುತ್ತೀರಾ. ಇದರ ನೆನಪಾರ್ಥವಾಗಿ ಹೋಲಿ ಹಬ್ಬದ ಸಮಯದಲ್ಲಿ ಬೆಂಕಿಯನ್ನು ಹಚ್ಚಿ ಕಾಮಣ್ಣನನ್ನು ಸುಡುತ್ತಾರೆ. ಸುಟ್ಟ ನಂತರ ಯಾವಾಗ ನೀವು ಪವಿತ್ರರಾಗುತ್ತೀರೋ ಆಗ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡುತ್ತೀರಾ. ಪವಿತ್ರರಾಗುವಂತಹ ನೆನಪಾರ್ಥವಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಪವಿತ್ರರಾಗುವ ನೆನಪಾರ್ಥವಾಗಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಏಕೆಂದರೆ ನೀವೆಲ್ಲರೂ ಯಾವಾಗ ಅಪವಿತ್ರತೆಯನ್ನು ಸುಡುತ್ತೀರೋ ಆಗ ಪರಮಾತ್ಮ ತಂದೆಯ ಸಂಘದ ಬಣ್ಣದಿಂದ ಕೆಂಪಾಗಿ ಬಿಡುತ್ತೀರಾ. ಅಂದ ಮೇಲೆ ಸರ್ವ ಆತ್ಮರ ಬಗ್ಗೆ ಶುಭ ಭಾವನೆ, ಶುಭ ಕಾಮನೆಯನ್ನು ಇಟ್ಟುಕೊಂಡು ಸರ್ವರ ಜೊತೆಗೂ ಮಿಲನವನ್ನು ಮಾಡುತ್ತೀರಾ. ಇದರ ನೆನಪಾರ್ಥವಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಂಗಳ ಮಿಲನವನ್ನು ಆಚರಣೆ ಮಾಡುತ್ತೀರಾ. ಆದ್ದರಿಂದ ಬಾಪ್ತಾದ ಎಲ್ಲಾ ಮಕ್ಕಳಿಗೂ ಇದೇ ಮಾತಿನ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಸದಾ ಪ್ರತಿಯೊಬ್ಬರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ ಮತ್ತು ಪ್ರತಿಯೊಬ್ಬರಿಗೂ ಆಶೀರ್ವಾದವನ್ನೇ ನೀಡಿ. ನಿಮ್ಮ ಆಶೀರ್ವಾದದ ಶುಭ ಭಾವನೆಯ ಮಂಗಳ ಮಿಲನವನ್ನು ಆಚರಣೆ ಮಾಡಿ. ಏಕೆಂದರೆ ಒಂದು ವೇಳೆ ಯಾರಾದರೂ ನಿಮಗೆ ಶಾಪವನ್ನು ಕೊಟ್ಟರೆ ಅವರು ಪರವಶ ಆತ್ಮ ಆಗಿದ್ದಾರೆ, ಅಪವಿತ್ರತೆಯ ಕಾರಣ. ಒಂದು ವೇಳೆ ಅವರು ನಿಮಗೆ ಶಾಪವನ್ನು ಕೊಟ್ಟರೂ ಕೂಡ ಆ ಶಾಪವನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡರೆ ನೀವು ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆಯೇನು? ನೀವು ಸುಖಿಗಳಾಗಿ ಇರಲು ಸಾಧ್ಯ ಆಗುತ್ತದೆಯೇನು? ಅಥವಾ ವ್ಯರ್ಥ ಸಂಕಲ್ಪದ ಏಕೆ, ಏನು, ಹೇಗೆ, ಯಾರು ಎಂದು ಹೇಳುತ್ತಾ ದುಃಖದ ಅನುಭವವನ್ನು ಮಾಡುತ್ತೀರೇನು? ಶಾಪವನ್ನು ತೆಗೆದುಕೊಳ್ಳುವುದು ಅಂದರೆ ಸ್ವಯಂನಲ್ಲಿ ದುಃಖದ ಅನುಭವವನ್ನು ಮಾಡುವುದು, ಸ್ವಯಂನಲ್ಲಿ ಅಶಾಂತಿಯ ಅನುಭವವನ್ನು ಮಾಡುವುದು. ಬಾಪ್ತಾದರವರ ಶ್ರೀಮತ ಆಗಿದೆ, ಸುಖವನ್ನೇ ಕೊಡಿ, ಸುಖವನ್ನೇ ಪಡೆದುಕೊಳ್ಳಿ. ಈ ಶ್ರೀಮತವನ್ನು ನೀವು ಉಲ್ಲಂಘನೆ ಮಾಡುತ್ತೀರಾ. ಅಂದ ಮೇಲೆ ಈಗ ಎಲ್ಲಾ ಮಕ್ಕಳು ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು ಮತ್ತು ಆಶೀರ್ವಾದವನ್ನೇ ಕೊಡಬೇಕು. ಈಗ ನೀವೆಲ್ಲ ಮಕ್ಕಳು ಆಶೀರ್ವಾದವನ್ನು ಕೊಡುವುದನ್ನು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳುವುದನ್ನು ಕಲಿತಿದ್ದೀರಾ ತಾನೆ? ಕಲಿತಿದ್ದೀರಾ ತಾನೆ? ಪ್ರತಿಜ್ಞೆ ಮತ್ತು ದೃಢತೆ, ದೃಢತೆಯಿಂದ ಪ್ರತಿಜ್ಞೆಯನ್ನು ಮಾಡಿ. ಸುಖವನ್ನೇ ಕೊಡಬೇಕು ಮತ್ತು ಸುಖವನ್ನೇ ಪಡೆದುಕೊಳ್ಳಬೇಕು, ಆಶೀರ್ವಾದವನ್ನೇ ಕೊಡಬೇಕು ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು ಅನ್ನುವುದು ನಿಮ್ಮ ಪ್ರತಿಜ್ಞೆಯಾಗಿದೆ.
ಪ್ರತಿಜ್ಞೆಯನ್ನು ಮಾಡುವಂತಹ ಸಾಹಸ ನಿಮ್ಮಲ್ಲಿ ಇದೆ ತಾನೆ? ಯಾರಲ್ಲಿ ಸಾಹಸ ಇದೆಯೋ ಇಂದಿನಿಂದ ದೃಢತೆಯ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಿ. ನಾನು ಆಶೀರ್ವಾದವನ್ನೇ ಪಡೆದುಕೊಳ್ಳುತ್ತೇನೆ ಮತ್ತು ಆಶೀರ್ವಾದವನ್ನೇ ಕೊಡುತ್ತೇನೆ ಅನ್ನುವವರು ಕೈಯನ್ನು ಎತ್ತಿ. ಪಕ್ಕಾ ಆಶೀರ್ವಾದವನ್ನು ಕೊಡುತ್ತೇನೆ, ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇನೆ ಅನ್ನುವವರು ಕೈಯನ್ನು ಎತ್ತಿ. ಪಕ್ಕಾ ರೂಪದಲ್ಲಿ ಆಶೀರ್ವಾದವನ್ನೇ ಕೊಡುತ್ತೀರ ತಾನೆ? ಆಶೀರ್ವಾದವನ್ನೇ ಪಡೆದುಕೊಳ್ಳುತ್ತೀರ ತಾನೆ? ಕಚ್ಚಾ ರೂಪದಲ್ಲಿ ಅಲ್ಲ. ಕಚ್ಚಾ ರೂಪದಲ್ಲಿ ಆಶೀರ್ವಾದವನ್ನು ಕೊಟ್ಟರೆ, ಆಶೀರ್ವಾದವನ್ನು ತೆಗೆದುಕೊಂಡರೆ ಕಚ್ಚಾ ಹಣ್ಣನ್ನು ಪಕ್ಷಿಗಳು ಬಹಳಷ್ಟು ತಿನ್ನುತ್ತದೆ. ಅಂದರೆ ಸಂಪೂರ್ಣ ಹಣ್ಣಾಗದೇ ಇರುವಂತಹ ಕಚ್ಚಾ ಆಗಿರುವ ಹಣ್ಣನ್ನು ಪಕ್ಷಿಗಳು ಬೇಗ ತಿನ್ನುತ್ತದೆ. ದೃಢತೆಯೇ ಸಫಲತೆಯ ಬೀಗದ ಕೈಯಾಗಿದೆ. ಎಲ್ಲರ ಬಳಿ ಸಫಲತೆಯ ಬೀಗದ ಕೈ ಇದೆ ತಾನೆ? ಬೀಗದ ಕೈ ಇದೆ ತಾನೆ? ಬೀಗದ ಕೈ ಸ್ಥಿರವಾಗಿ ಇದೆ ತಾನೆ? ಮಾಯೆ ನಿಮ್ಮ ಬೀಗದ ಕೈಯನ್ನು ಕಳ್ಳತನ ಮಾಡಿಕೊಂಡು ಹೋಗುವುದಿಲ್ಲ ತಾನೆ? ಮಾಯೆಗೂ ಕೂಡ ನಿಮ್ಮ ಕೀಯ ಬಗ್ಗೆ ಪ್ರೀತಿ ಇದೆ. ಸದಾ ಸಂಕಲ್ಪವನ್ನು ಮಾಡುತ್ತಾ ಆ ಸಂಕಲ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಸಂಕಲ್ಪವನ್ನು ಮಾಯ ಆಗಲು ಬಿಡಬೇಡಿ. ಸಂಕಲ್ಪ ಸದಾ ಪ್ರತ್ಯಕ್ಷ ರೂಪದಲ್ಲಿ ಇರಬೇಕು. ಸಂಕಲ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ನಾನು ಮಾಡಲೇಬೇಕು, ನಾನು ಈ ರೀತಿ ಆಗಲೇಬೇಕು, ಈ ರೀತಿ ನಡೆಯಲೇಬೇಕು, ಎಲ್ಲವೂ ಆಗೇ ಬಿಟ್ಟಿದೆ. ಇಂತಹ ಸ್ಥಿತಿಯಲ್ಲಿ ಸ್ಥಿತ ಆಗುವುದಕ್ಕೆ ನಿಶ್ಚಯ ಬುದ್ಧಿ ವಿಜಯಂತಿ ಎಂದು ಕರೆಯಲಾಗುತ್ತದೆ. ಈ ನಾಟಕದಲ್ಲಿ ವಿಜಯ ಫಿಕ್ಸ್ ಆಗಿದೆ. ಫಿಕ್ಸ್ ಆಗಿರುವ ವಿಜಯದ ಪಾತ್ರವನ್ನು ಕೇವಲ ರಿಪೀಟ್ ಮಾಡಬೇಕು. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಮಾಡಲ್ಪಟ್ಟಂತಹ ನಾಟಕದಲ್ಲಿ ಏನೆಲ್ಲ ಮಾಡಲ್ಪಟ್ಟಿದೆಯೋ ಆ ಪಾತ್ರವನ್ನು ನಾವು ಪುನಃ ರಿಪೀಟ್ ಮಾಡಬೇಕು. ಪಾತ್ರವನ್ನು ರಿಪೀಟ್ ಮಾಡುವುದು ಕಷ್ಟ ಏನು? ಕೆಲವೊಮ್ಮೆ ಕೆಲವೊಮ್ಮೆ ಪಾತ್ರವನ್ನು ರಿಪೀಟ್ ಮಾಡುವುದು ಕಷ್ಟ ಆಗುತ್ತದೆ ಏನು? ಪಾತ್ರವನ್ನು ರಿಪೀಟ್ ಮಾಡುವುದು ಏಕೆ ಕಷ್ಟ ಆಗುತ್ತದೆ? ನೀವು ಸ್ವಯಂ ಸಹಜ ಮಾತನ್ನು ಕೂಡ ಕಷ್ಟ ಮಾಡಿಕೊಳ್ಳುತ್ತೀರೇನು? ಸಣ್ಣದಾದಂತಹ ತಪ್ಪನ್ನು ಮಾಡುತ್ತೀರಾ? ಆ ತಪ್ಪು ಯಾವುದು ಎಂದು ನಿಮಗೆ ಗೊತ್ತಿದೆಯೇನು? ನೀವು ಯಾವ ತಪ್ಪನ್ನು ಮಾಡುತ್ತೀರಾ ಎಂದು ನಿಮಗೆ ಗೊತ್ತಿದೆಯೇನು? ಬಾಪ್ತಾದರವರಿಗೆ ಆ ಸಮಯದಲ್ಲಿ ಮಕ್ಕಳ ಬಗ್ಗೆ ಬಹಳಷ್ಟು ದಯೆ ಏಕೆ ಬರುತ್ತದೆ ಮತ್ತು ಮಕ್ಕಳ ಬಗ್ಗೆ ಪ್ರೀತಿ ಏಕೆ ಬರುತ್ತದೆ? ಮಕ್ಕಳ ಬಗ್ಗೆ ಬಾಪ್ತಾದರವರಿಗೆ ಏಕೆ ಪ್ರೀತಿ ಬರುತ್ತದೆ? ಒಂದು ಕಡೆ ಮಕ್ಕಳು ಹೇಳುತ್ತಾರೆ, ನಾನು ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೇನೆ ಎಂದು. ನಾನು ಕೇವಲ ಪರಮಾತ್ಮ ತಂದೆಯ ಜೊತೆಗಷ್ಟೇ ಇಲ್ಲ, ನಾನು ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೇನೆ ಎಂದು ಹೇಳುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೀರಾ ತಾನೆ? ಡಬ್ಬಲ್ ವಿದೇಶದವರು ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೀರಾ ತಾನೆ? ಹಿಂದೆ ಕುಳಿತಿರುವಂತವರು ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೀರಾ ತಾನೆ? ಗ್ಯಾಲರಿಯಲ್ಲಿ ಕುಳಿತಿರುವಂತವರು ಪರಮಾತ್ಮ ತಂದೆಯ ಜೊತೆಗೆ ಕಂಬೈಂಡ್ ಆಗಿದ್ದೀರಾ ತಾನೆ? ಒಳ್ಳೆಯದು.
ಈ ದಿನ ಬಾಪ್ತಾದರವರಿಗೆ ಸಮಾಚಾರ ಗೊತ್ತಾಗಿದೆ. ಮಧುಬನದ ನಿವಾಸಿಗಳು, ಪಾಂಡವ ಭವನದವರು, ಜ್ಞಾನ ಸರೋವರದವರು ಬೇರೆ ಬೇರೆ ಹಾಲ್ನಲ್ಲಿ ಕುಳಿತು ಅಲ್ಲೇ ಮುರುಳಿಯನ್ನು ಕೇಳುತ್ತಿದ್ದಾರೆ. ಅಂದ ಮೇಲೆ ಆ ಎಲ್ಲಾ ಮಕ್ಕಳನ್ನು ಬಾಪ್ದಾದಾ ಕೇಳುತ್ತಿದ್ದಾರೆ, ಮಧುಬನದ ನಿವಾಸಿಗಳಾದ ನೀವು ಬಾಪ್ತಾದರವರ ಜೊತೆಗೆ ಕಂಬೈಂಡ್ ಆಗಿದ್ದೀರಾ ತಾನೆ? ಎಲ್ಲರೂ ಕೈಯನ್ನು ಎತ್ತುತ್ತಿದ್ದಾರೆ. ಯಾವಾಗ ಸರ್ವಶಕ್ತಿವಂತ ಬಾಪ್ದಾದಾ ನಿಮ್ಮ ಜೊತೆಗೆ ಕಂಬೈಂಡ್ ಆಗಿದ್ದಾರೋ ಅಂದ ಮೇಲೆ ಪುನಃ ನೀವೇಕೆ ಒಂಟಿಯಾಗುತ್ತೀರಾ? ಒಂದು ವೇಳೆ ನೀವು ದುರ್ಬಲರಾಗುತ್ತಿದ್ದೀರಾ ಅಂದರೆ ನೀವು ದುರ್ಬಲರಾಗಿದ್ದರೂ ಕೂಡ ಬಾಪ್ದಾದಾ ಅಂತೂ ಸರ್ವಶಕ್ತಿವಂತ ಆಗಿದ್ದಾರೆ ತಾನೆ. ಯಾವಾಗ ನೀವು ಒಂಟಿ ಆಗುತ್ತೀರೋ ಆಗ ದುರ್ಬಲರಾಗುತ್ತೀರಾ. ಆದ್ದರಿಂದ ಸದಾ ಕಂಬೈನ್ಡ್ ರೂಪದಲ್ಲಿ ಇರಿ. ಬಾಪ್ದಾದಾ ಪ್ರತಿಯೊಂದು ಮಗುವಿಗೂ ಪ್ರತಿಕ್ಷಣ ಸಹಯೋಗಿಯಾಗಿದ್ದಾರೆ. ಶಿವತಂದೆ ಏಕೆ ಪರಮಧಾಮದಿಂದ ಬಂದಿದ್ದಾರೆ? ಶಿವತಂದೆ ಯಾರಿಗೋಸ್ಕರ ಪರಮಧಾಮದಿಂದ ಬಂದಿದ್ದಾರೆ? ಮಕ್ಕಳಾದ ನಿಮಗೆ ಸಹಯೋಗವನ್ನು ನೀಡುವುದಕ್ಕೋಸ್ಕರ ಶಿವತಂದೆ ಪರಮಧಾಮದಿಂದ ಬಂದಿದ್ದಾರೆ. ನೋಡಿ, ಬ್ರಹ್ಮ ತಂದೆ ವ್ಯಕ್ತದಿಂದ ಏಕೆ ಅವ್ಯಕ್ತ ವತನದ ನಿವಾಸಿಯಾದರು? ಸಾಕಾರ ಶರೀರವನ್ನು ತ್ಯಾಗ ಮಾಡಿ ಅವ್ಯಕ್ತ ರೂಪವನ್ನು ಬ್ರಹ್ಮ ತಂದೆ ಏಕೆ ಧಾರಣೆ ಮಾಡಿಕೊಂಡರು? ಸಾಕಾರ ಶರೀರಕ್ಕಿಂತ ಅವ್ಯಕ್ತ ರೂಪದಲ್ಲಿ ಬಹಳಷ್ಟು ಜಾಸ್ತಿ ಮಕ್ಕಳಿಗೆ ಸಹಯೋಗವನ್ನು ನೀಡಲು ಸಾಧ್ಯ ಎಂದು ಬ್ರಹ್ಮ ತಂದೆ ಅವ್ಯಕ್ತ ರೂಪವನ್ನು ಧಾರಣೆ ಮಾಡಿಕೊಂಡರು. ಅಂದ ಮೇಲೆ ಯಾವಾಗ ಬಾಪ್ದಾದಾ ಸಹಯೋಗವನ್ನು ನೀಡುವುದಕ್ಕೋಸ್ಕರ ತಾವು ಸ್ವಯಂ ಸಿದ್ಧ ಆಗಿದ್ದಾರೋ, ತಂದೆ ಸಹಯೋಗವನ್ನು ನೀಡಲು ತಯಾರಾಗಿರುವಾಗ ನೀವೇಕೆ ಒಂಟಿ ಆಗುತ್ತೀರಾ ಮತ್ತು ಪುನಃ ಏಕೆ ಪರಿಶ್ರಮವನ್ನು ಪಡಲು ಪ್ರಾರಂಭ ಮಾಡುತ್ತೀರಾ? ಅರವತ್ಮೂರು ಜನ್ಮದಿಂದ ಪರಿಶ್ರಮವನ್ನು ಪಟ್ಟಿದ್ದೀರಾ. ಅರವತ್ಮೂರು ಜನ್ಮದ ಆ ಪರಿಶ್ರಮವನ್ನು ಪಡುವಂತಹ ಸಂಸ್ಕಾರ ಈಗಲೂ ನಿಮ್ಮನ್ನು ತನ್ನ ಕಡೆ ಸೆಳೆಯುತ್ತದೆಯೇನು? ಸದಾ ತಂದೆಯ ಪ್ರೀತಿಯಲ್ಲಿ ತಲ್ಲೀನಾಗಿರಿ. ಸದಾ ತಂದೆಯನ್ನೇ ಪ್ರೀತಿ ಮಾಡಿ. ಪ್ರೀತಿಯಲ್ಲಿ ಸ್ಥಿತ ಆದಾಗ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಪ್ರೀತಿ ಪರಿಶ್ರಮದಿಂದ ಮುಕ್ತರನ್ನಾಗಿ ಮಾಡುವಂತದ್ದಾಗಿದೆ. ಪರಿಶ್ರಮವನ್ನು ಪಡಲು ಇಷ್ಟ ಆಗುತ್ತದೆಯೇನು? ಪರಿಶ್ರಮವನ್ನು ಪಡುವಂತಹ ಅಭ್ಯಾಸ ಆಗಿಬಿಟ್ಟಿದೆಯೇನು? ಆ ಅಭ್ಯಾಸ ಅನಿವಾರ್ಯವಾಗಿ ಪರಿಶ್ರಮವನ್ನು ಪಡುವಂತೆ ಮಾಡುತ್ತದೆಯೇನು? ಸಹಜ ಯೋಗಿಗಳಾಗಿದ್ದೀರಾ. ಬಾಪ್ದಾದಾ ವಿಶೇಷವಾಗಿ ಮಕ್ಕಳಿಗೋಸ್ಕರ ಪರಮಧಾಮದಿಂದ ಉಡುಗೊರೆಯನ್ನು ತಂದಿದ್ದಾರೆ. ಯಾವ ಉಡುಗೊರೆಯನ್ನು ತಂದಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆಯೇನು? ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಅಂಗೈಯಲ್ಲೇ ಸ್ವರ್ಗವನ್ನು ತಂದಿದ್ದಾರೆ. ಅಂಗೈಯಲ್ಲೇ ಸ್ವರ್ಗ, ಇದು ನಿಮ್ಮೆಲ್ಲರ ಚಿತ್ರ ಆಗಿದೆ ತಾನೆ. ರಾಜ್ಯ ಭಾಗ್ಯವನ್ನು ಮಕ್ಕಳಾದ ನಿಮಗೋಸ್ಕರ ತಂದೆ ಅಂಗೈಯಲ್ಲೇ ತಂದಿದ್ದಾರೆ. ಆದ್ದರಿಂದ ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ನೋಡಲು ಬಾಪ್ತಾದರವರಿಗೆ ಇಷ್ಟ ಆಗುವುದಿಲ್ಲ. ಬಾಪ್ದಾದಾ ಪ್ರತಿಯೊಂದು ಮಗುವನ್ನು ಪರಿಶ್ರಮದಿಂದ ಮುಕ್ತ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಬಾಪ್ದಾದಾ ಪ್ರತಿಯೊಂದು ಮಗು ಪ್ರೀತಿಯಲ್ಲಿ ತಲ್ಲೀನ ಆಗಿರಲಿ ಅನ್ನುವ ಸ್ಥಿತಿಯಲ್ಲಿ ನೋಡಲು ಬಯಸುತ್ತಾರೆ. ಅಂದ ಮೇಲೆ ಅಂದ ಮೇಲೆ ಪರಿಶ್ರಮವನ್ನು ಅಥವಾ ಮಾಯೆ ಜೊತೆಗೆ ಯುದ್ಧ ಮಾಡುವುದರಿಂದ ಮುಕ್ತರಾಗುವುದಕ್ಕೋಸ್ಕರ ಈ ದಿನ ಸಂಕಲ್ಪದ ಮೂಲಕ ಪರಿಶ್ರಮ ಮತ್ತು ಮಾಯೆ ಯುದ್ಧವನ್ನು ಈ ಹೋಲಿ ಹಬ್ಬದಲ್ಲಿ ಸುಟ್ಟು ಬಿಡಿ. ಸುಡುತ್ತೀರಾ ತಾನೆ? ಸುಡುವುದು ಅಂದರೆ ಅದರ ಹೆಸರು ಚಿಹ್ನೆ ಕೂಡ ಮಾಯ ಆಗಿ ಬಿಡಬೇಕು. ಯಾವುದಾದರೂ ವಸ್ತುವನ್ನು ಸುಡುತ್ತಾರೆ ತಾನೆ? ಸುಟ್ಟ ನಂತರ ಆ ವಸ್ತುವಿನ ಹೆಸರು ಚಿಹ್ನೆ ಕೂಡ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಇಂತಹ ಹೋಲಿ ಹಬ್ಬವನ್ನು ಆಚರಣೆ ಮಾಡುತ್ತೀರಾ ತಾನೆ? ಎಲ್ಲರೂ ಕೈಯನ್ನು ಅಲುಗಾಡಿಸುತ್ತಿದ್ದಾರೆ. ಬಾಪ್ದಾದ ಮಕ್ಕಳ ಕೈಯನ್ನು ನೋಡಿ ಖುಷಿ ಪಡುತ್ತಿದ್ದಾರೆ. ಆದರೆ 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 ಅನ್ನುವ ಶಬ್ದವನ್ನು ಹೇಳಬೇಡಿ. ಮನಸ್ಸಿನ ಕೈಯನ್ನು ಅಲುಗಾಡಿಸಿ. ಸ್ಥೂಲ ಕೈಯನ್ನು ಅಲುಗಾಡಿಸುವುದಕ್ಕಿಂತ ಮನಸ್ಸಿನ ಕೈಯನ್ನು ಅಲುಗಾಡಿಸುವುದು ಸಹಜ ಆಗಿದೆ. ಒಂದು ವೇಳೆ ಮನಸ್ಸಿನಿಂದ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದರೆ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದಂತೆ, ಅಂದರೆ ಮನಸ್ಸಿನಿಂದ ಕೆಟ್ಟದ್ದನ್ನು ಸುಟ್ಟರೆ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದಂತೆ. ಹೊಸ ಹೊಸ ಮಕ್ಕಳು ಬಹಳಷ್ಟು ಜನ ಬಂದಿದ್ದಾರೆ. ಯಾರೆಲ್ಲ ಮೊದಲನೇ ಬಾರಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಬಂದಿದ್ದೀರೋ ಅವರೆಲ್ಲರೂ ಕೈಯನ್ನು ಎತ್ತಿ. ಡಬ್ಬಲ್ ವಿದೇಶದವರೂ ಕೂಡ ಇದ್ದಾರೆ. ಈ ದಿನ ಯಾರೆಲ್ಲ ಮೊದಲನೇ ಬಾರಿ ಬಂದಿದ್ದೀರೋ ಬಾಪ್ದಾದ ಆ ಎಲ್ಲಾ ಮಕ್ಕಳಿಗೂ ವಿಶೇಷವಾಗಿ ತಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳುತ್ತಿರುವ ಮಾತಿಗೋಸ್ಕರ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಆದರೆ ಈ ಶುಭಾಶಯವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಮತ್ತು ಈಗಲೂ ಕೂಡ ಎಲ್ಲರಿಗೂ ಲಾಸ್ಟ್ನಲ್ಲಿ ಬಂದಿದ್ದರೂ ಕೂಡ ಫಾಸ್ಟ್ ಆಗಿ ಹೋಗಲು ಅವಕಾಶ ಇದೆ. ಏಕೆಂದರೆ ಫೈನಲ್ ರಿಸಲ್ಟ್ ಇನ್ನೂ ಔಟ್ ಆಗಿಲ್ಲ. ಅಂದ ಮೇಲೆ ಅಂತ್ಯದಲ್ಲಿ ಬಲೆ ಬಂದಿದ್ದೀರಾ. ಲಾಸ್ಟ್ನಲ್ಲಿ ಬಂದಂತಹ ಮಕ್ಕಳು ಮೊದಲು ಬಂದಂತಹ ಮಕ್ಕಳಿಗಿಂತ ಲೇಟ್ ಆಗಿ ಅಂತ್ಯದಲ್ಲಿ ಬಂದಿದ್ದೀರಾ. ಅಂದ ಮೇಲೆ ಲಾಸ್ಟ್ನಲ್ಲಿ ಬಂದವರು last so fast, fast so first ನಲ್ಲಿ ಬರಬಹುದು. ಇನ್ನು ಅಷ್ಟೊಂದು ಜಾಗ ಖಾಲಿ ಇದೆ. ಈಗಲೂ ಕೂಡ ನೀವು ಫಸ್ಟ್ ನಂಬರ್ನಲ್ಲಿ ಬರಬಹುದು, ಅಷ್ಟು ನಿಮಗೆ ಅವಕಾಶ ಇದೆ. ಅಂದ ಮೇಲೆ ಸದಾ ಇದೇ ಗುರಿಯನ್ನು ಇಟ್ಟುಕೊಳ್ಳಿ. ನಾನು ಅಂದರೆ ಆತ್ಮನಾದ ನಾನು ಫಸ್ಟ್ ನಂಬರ್ನಲ್ಲಿ ಬರಲೇಬೇಕು ಮತ್ತು ಫಸ್ಟ್ ಕ್ಲಾಸ್ನಲ್ಲಿ ಬರಲೇಬೇಕು. ಹೌದು, ಬಹಳಷ್ಟು ಜನ ವಿವಿಐಪಿಗಳು ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ವಿಐಪಿ ಅನ್ನುವ ಬಿರುದಿದೆ ತಾನೆ? ಯಾರೆಲ್ಲ ವಿಐಪಿಗಳು ಬಂದಿದ್ದೀರೋ ಅವರು ಉದ್ದವಾದ ಕೈಯನ್ನು ಎತ್ತಿ. ನೂರ ಐವತ್ತು ಜನ ಅತಿಥಿಗಳು ಭಾರತದಿಂದ ಬಾಪ್ತಾದರವರ ಜೊತೆಗೆ ಮಿಲನವನ್ನು ಮಾಡಲು ಬಾಪ್ತಾದರವರ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮನೆಗೆ ಬಂದಿರುವುದಕ್ಕೋಸ್ಕರ ಸ್ವಾಗತ. ಬಲೆ ಬನ್ನಿ. ಈಗ ಕೇವಲ ನಿಮ್ಮ ಪರಿಚಯವನ್ನು ನೀಡುವುದಕ್ಕೋಸ್ಕರ ವಿಐಪಿ ಎಂದು ಹೇಳಲಾಗುತ್ತದೆ. ಆದರೆ ಈಗ ವಿಐಪಿಯಿಂದ ವಿ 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 I P ಆಗಬೇಕು. ನೋಡಿ, ದೇವತೆಗಳೇ, ನಿಮ್ಮ ಜಡಚಿತ್ರ V V V I P ಆಗಿದೆ. ಅಂದ ಮೇಲೆ ಪೂರ್ವಜರಾದ ನೀವೆಲ್ಲರೂ ಕೂಡ ಈ ರೀತಿ ದೇವತೆಗಳಾಗಬೇಕು, ಅಂದರೆ ವಿ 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 ಐ ಪಿಗಳಾಗಬೇಕು. ಬಾಪ್ದಾದ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ವಿಐಪಿಗಳಾದ ನೀವು ತಂದೆಯ ಸಂಬಂಧದಲ್ಲಿ ಬಂದಿದ್ದೀರಾ. ಅಂದ ಮೇಲೆ ಯಾರೆಲ್ಲ ವಿಐಪಿಗಳು ಬಂದಿದ್ದೀರೋ ಅವರು ಎದ್ದು ನಿಲ್ಲಿ. ಕುಳಿತು ಕುಳಿತು ಸುಸ್ತಾಗಿ ಬಿಟ್ಟಿದ್ದೀರಾ ತಾನೆ, ಸ್ವಲ್ಪ ಎದ್ದು ನಿಲ್ಲಿ, ಒಳ್ಳೆಯದು. ವರ್ತಮಾನ ಸಮಯದಲ್ಲಿ ಬಾಪ್ದಾದ ಎರಡು ಮಾತಿನ ಬಗ್ಗೆ ಬಾರಿ ಬಾರಿಗೂ ಗಮನವನ್ನು ಸೆಳೆಯುತ್ತಿದ್ದಾರೆ. ಒಂದನೇ ಮಾತು ಅಂದರೆ ಸ್ಟಾಪ್, ಅಂದರೆ ಬಿಂದುವನ್ನು ಇಡಿ, ಪಾಯಿಂಟ್ ಅನ್ನು ಇಡಿ. ಇನ್ನು ಎರಡನೇ ಮಾತು ಅಂದರೆ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ, ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ. ಎರಡೂ ಮಾತಿನ ಅವಶ್ಯಕತೆ ಇದೆ. ಮೂರು ಖಜಾನೆಯನ್ನು ವಿಶೇಷವಾಗಿ ಜಮಾ ಮಾಡಿಕೊಳ್ಳಿ. ಒಂದನೆಯದು ನಿಮ್ಮ ಪುರುಷಾರ್ಥದ ಫಲದ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ, ಅಂದರೆ ಪ್ರತ್ಯಕ್ಷ ಫಲವನ್ನು ಜಮಾ ಮಾಡಿಕೊಳ್ಳಿ. ಎರಡನೆಯದಾಗಿ ಸದಾ ಸಂತುಷ್ಟರಾಗಿ ಇರಬೇಕು ಮತ್ತು ಸರ್ವರನ್ನೂ ಸಂತುಷ್ಟಪಡಿಸಬೇಕು. ಕೇವಲ ಸಂತುಷ್ಟರಾಗಿ ಇರುವುದಷ್ಟೇ ಅಲ್ಲ, ಸರ್ವರನ್ನು ಸಂತುಷ್ಟಪಡಿಸಬೇಕು. ಅದರ ಫಲಸ್ವರೂಪವಾಗಿ ಆಶೀರ್ವಾದವನ್ನು ಜಮಾ ಮಾಡಿಕೊಳ್ಳಿ. ಆಶೀರ್ವಾದದ ಜಮಾದ ಖಾತೆ ಕೆಲವೊಮ್ಮೆ ಕೆಲವೊಮ್ಮೆ ಕೆಲವು ಮಕ್ಕಳ ಜೀವನದಲ್ಲಿ ಜಮಾ ಆಗುತ್ತದೆ. ಆದರೆ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಯಾವುದೋ ಒಂದು ಸಣ್ಣ ಮಾತು ಅಥವಾ ದೊಡ್ಡ ಮಾತಿನ ಸಂಶಯಕ್ಕೊಳಗಾಗಿ ಮಕ್ಕಳು ಸಾಹಸಹೀನರಾಗುತ್ತಾರೆ. ಸಾಹಸಹೀನರಾದಾಗ ಜಮಾ ಮಾಡಿಕೊಂಡಿರುವ ಖಜಾನೆಗೆ ಅಡ್ಡ ರೇಖೆಯನ್ನು ಎಳೆದುಕೊಂಡು ಬಿಡುತ್ತಾರೆ. ಅಂದ ಮೇಲೆ ಅಂದ ಮೇಲೆ ಆಶೀರ್ವಾದದ ಖಾತೆ ಕೂಡ ಜಮಾ ಆಗಬೇಕು. ಅದಕ್ಕೆ ವಿಧಿ ಅಂದರೆ ಸಂತುಷ್ಟರಾಗಿ ಇರುವುದು ಮತ್ತು ಸಂತುಷ್ಟಪಡಿಸುವುದು. ಇನ್ನು ಮೂರನೇ ಮಾತು ಅಂದರೆ ಸೇವೆಯ ಮೂಲಕ ಸೇವೆಯ ಫಲವನ್ನು ಜಮಾ ಮಾಡಿಕೊಳ್ಳುವುದು ಅಥವಾ ಖಜಾನೆಯನ್ನು ಜಮಾ ಮಾಡಿಕೊಳ್ಳುವುದು. ಮತ್ತು ಸೇವೆಯಲ್ಲೂ ಕೂಡ ವಿಶೇಷವಾಗಿ ನಿಮಿತ್ತ ಭವ, ನಿರ್ಮಾಣ ಭವ, ನಿರ್ಮಲ ವಾಣಿ ಉಳ್ಳವರಾಗಿ ಬೇಹದ್ದಿನ ಸೇವೆಯನ್ನು ಮಾಡಿ. ನನ್ನ ಸೇವೆ ಅಲ್ಲ, ಪರಮಾತ್ಮ ತಂದೆಯ ಸೇವೆ, ಬಾಬಾರವರ ಸೇವೆ ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ನಾನು ಕೇವಲ ಮಾಡುವಂತಹ ಆತ್ಮನಾಗಿ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ ಮಾಡಿಸುವಂತಹ ತಂದೆಯಾಗಿ ಮಾಡುವಂತಹ ಆತ್ಮನಾದ ನನ್ನ ಮೂಲಕ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ. ಇದು ಬೇಹದ್ದಿನ ಸೇವೆಯಾಗಿದೆ. ಅಂದ ಮೇಲೆ ಈ ಮೂರೂ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ. ಮೂರೂ ಖಾತೆ ಜಮಾ ಆಗಿದೆ ತಾನೆ? ನನ್ನತನದ ಅಭಾವ ಆಗಿಬಿಡಬೇಕು. ಇಚ್ಛಾ ಮಾತ್ರ ಅವಿದ್ಯಾ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅಂದರೆ ಸರ್ವ ಪ್ರಕಾರದ ಇಚ್ಛೆಗಳು ಸಮಾಪ್ತಿಯಾಗಿ ಬಿಡಬೇಕು. ನೀವೀಗ ವಿಚಾರವನ್ನು ಮಾಡುತ್ತೀರಾ, ಈ ವರ್ಷ ನಾನು ಏನನ್ನು ಮಾಡಬೇಕು ಎಂದು. ಈಗ ಈ ಸೀಸನ್ ಪೂರ್ಣ ಆಗುತ್ತಿದೆ ಅಂದ ಮೇಲೆ ಈಗ ಆರು ತಿಂಗಳು ಏನನ್ನು ಮಾಡಬೇಕು ಎಂದು ನೀವು ವಿಚಾರವನ್ನು ಮಾಡುತ್ತೀರಾ. ಅಂದ ಮೇಲೆ ಒಂದನೆಯದಾಗಿ ಖಾತೆಯನ್ನು ಜಮಾ ಮಾಡಿಕೊಳ್ಳಿ. ಚೆನ್ನಾಗಿ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ.
ನನ್ನ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಹದ್ದಿನ ಇಚ್ಛೆಯಂತೂ ಇಲ್ಲ ತಾನೆ? ನಾನು ಮತ್ತು ನನ್ನತನ ಅನ್ನುವ ಇಚ್ಛೆಯಂತೂ ಇಲ್ಲ ತಾನೆ? ನಾನು ಪಡೆದುಕೊಳ್ಳುವಂತಹ ಆತ್ಮ ಅಲ್ಲ ತಾನೆ? ವಿಧಾತಾಗಿ ಪಡೆದುಕೊಳ್ಳುವಂತವರಾಗಬೇಡಿ. ಹೆಸರನ್ನು ಪಡೆದುಕೊಳ್ಳಬೇಕು, ಗೌರವವನ್ನು ಪಡೆದುಕೊಳ್ಳಬೇಕು, ಕೀರ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಯಾವ ಮಾತಿನ ಇಚ್ಛೆಯೂ ಇರಬಾರದು. ನನಗೆ ಹೆಸರು ಬೇಕು, ಗೌರವ ಬೇಕು, ಪ್ರೀತಿ ಬೇಕು ಅನ್ನುವ ಯಾವ ಮಾತಿನಲ್ಲೂ ಪಡೆದುಕೊಳ್ಳುವಂತವರಾಗಬೇಡಿ. ದಾತ ಆಗಿ, ವಿಧಾತ ಆಗಿ. ಈಗ ದುಃಖ ಬಹಳಷ್ಟು ಜಾಸ್ತಿ ಆಗುತ್ತಾ ಇದೆ, ದುಃಖ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಆದ್ದರಿಂದ ಮಾಸ್ಟರ್ ಸೂರ್ಯ ಆಗಿ ಅನುಭವದ ಕಿರಣವನ್ನು ಹರಡಿ. ಹೇಗೆ ಸೂರ್ಯ ಒಂದೇ ಸಮಯದಲ್ಲಿ ಎಷ್ಟೊಂದು ಪ್ರಾಪ್ತಿಯನ್ನು ಮಾಡಿಸುತ್ತಾನೆ, ಕೇವಲ ಒಂದು ಪ್ರಾಪ್ತಿಯನ್ನಷ್ಟೇ ಮಾಡಿಸುವುದಿಲ್ಲ. ಸೂರ್ಯ ಕೇವಲ ಬೆಳಕನ್ನಷ್ಟೇ ಕೊಡುವುದಿಲ್ಲ, ಸೂರ್ಯ ಶಕ್ತಿಯನ್ನೂ ಕೂಡ ಕೊಡುತ್ತಾನೆ. ಅನೇಕ ಪ್ರಾಪ್ತಿಯನ್ನು ಸೂರ್ಯ ಮಾಡಿಸುತ್ತಾನೆ. ಅದೇ ರೀತಿ ನೀವೆಲ್ಲರೂ ಆರು ತಿಂಗಳಲ್ಲಿ ಜ್ಞಾನ ಸೂರ್ಯಾಗಿ ಸುಖದ ಕಿರಣ, ಖುಷಿಯ ಕಿರಣ, ಶಾಂತಿಯ ಕಿರಣ, ಸಹಯೋಗದ ಕಿರಣವನ್ನು ಹರಡಿ ಎಲ್ಲರಿಗೂ ಅನುಭವವನ್ನು ಮಾಡಿಸಿ. ನಿಮ್ಮ ಚೆಹರೆಯನ್ನು ನೋಡಿದ ತಕ್ಷಣ ದುಃಖದ ಅಲೆ ಬಹಳಷ್ಟು ಕಡಿಮೆ ಆಗಿಬಿಡಬೇಕು. ಎಲ್ಲರೂ ಮುಗುಳ್ನಗಲು ಪ್ರಾರಂಭ ಮಾಡಬೇಕು. ನಿಮ್ಮ ದೃಷ್ಟಿಯ ಮೂಲಕ ಎಲ್ಲರಲ್ಲೂ ಸಾಹಸ ಜಾಸ್ತಿಯಾಗಬೇಕು. ಅಂದ ಮೇಲೆ ಈ ಮಾತಿನ ಕಡೆ ನೀವು ಬಹಳಷ್ಟು ಗಮನವನ್ನು ಕೊಡಬೇಕು. ವಿಧಾತ ಆಗಬೇಕು, ತಪಸ್ವಿಗಳಾಗಬೇಕು. ನೀವೀಗ ಯಾವ ರೀತಿ ತಪಸ್ಸನ್ನು ಮಾಡಬೇಕು ಅಂದರೆ ನಿಮ್ಮ ತಪಸ್ಸಿನ ಜ್ವಾಲೆ ಯಾವುದಾದರೂ ಒಂದು ಅನುಭವವನ್ನು ಅನ್ಯ ಆತ್ಮರಿಗೆ ಮಾಡಿಸಬೇಕು. ಕೇವಲ ವಾಣಿಯ ಮೂಲಕ ಅವರು ಜ್ಞಾನವನ್ನು ಕೇಳುವುದಷ್ಟೇ ಅಲ್ಲ, ಅನುಭವವನ್ನು ಮಾಡಬೇಕು. ನೀವೀಗ ಕೇವಲ ವಾಣಿಯ ಮೂಲಕ ಜ್ಞಾನವನ್ನು ಹೇಳಬೇಡಿ, ಅನುಭವವನ್ನು ಮಾಡಿಸಿ. ಅನುಭೂತಿ ಅಮರವಾಗಿ ಉಳಿದುಕೊಳ್ಳುತ್ತದೆ. ನೀವು ಅನುಭವವನ್ನು ಮಾಡಿಸಿದರೆ ಆ ಅನುಭವ ಸದಾಕಾಲಕ್ಕೂ ಉಳಿದುಕೊಳ್ಳುತ್ತದೆ. ವಾಣಿ ಸ್ವಲ್ಪ ಸಮಯಕ್ಕೋಸ್ಕರ ಎಲ್ಲರಿಗೂ ಇಷ್ಟ ಆಗುತ್ತದೆ, ಆದರೆ ವಾಣಿ ಸದಾ ನೆನಪಿನಲ್ಲಿ ಇರುವುದಿಲ್ಲ. ಆದ್ದರಿಂದ ಅನುಭವದ ಅಧಿಕಾರಿಗಳಾಗಿ ಎಲ್ಲರಿಗೂ ಅನುಭವವನ್ನು ಮಾಡಿಸಿ. ಯಾರೆಲ್ಲ ನಿಮ್ಮ ಸಂಬಂಧ ಸಂಪರ್ಕಕ್ಕೆ ಬರುತ್ತಿದ್ದಾರೋ ಆ ಎಲ್ಲಾ ಆತ್ಮರಿಗೂ ಸಾಹಸ, ಉಮಂಗುತ್ಸಾಹದಿಂದ ನೀವು ಸಹಯೋಗವನ್ನು ನೀಡಿ. ಬಾಪ್ತಾದರವರ ಸಂಬಂಧದ ಅನುಭವವನ್ನು ಮಾಡಿಸಿ. ಅವರಿಗೆ ಜಾಸ್ತಿ ಪರಿಶ್ರಮವನ್ನು ಪಡುವಂತೆ ಮಾಡಬೇಡಿ. ಅಂದರೆ ಬಂದಂತಹ ಆತ್ಮರು ಜಾಸ್ತಿ ಪರಿಶ್ರಮವನ್ನು ಪಡಬಾರದು. ಅವರ ಮೂಲಕ ಜಾಸ್ತಿ ಪರಿಶ್ರಮದ ಕಾರ್ಯವನ್ನು ಮಾಡಿಸಬೇಡಿ. ನೀವು ಸ್ವಯಂ ಪರಿಶ್ರಮವನ್ನು ಪಡಬೇಡಿ ಮತ್ತು ಅನ್ಯರು ಪರಿಶ್ರಮವನ್ನು ಪಡುವಂತೆ ಮಾಡಬೇಡಿ. ನೀವು ನಿಮಿತ್ತ ಆಗಿದ್ದೀರಾ. ಅಂದ ಮೇಲೆ ನಿಮ್ಮ ವೈಬ್ರೇಷನ್ನ ಮೂಲಕ ಉಮಂಗ್ ಉತ್ಸಾಹವನ್ನು ವಾತಾವರಣದಲ್ಲಿ ಹೇಗೆ ವೃದ್ಧಿ ಮಾಡಬೇಕು ಅಂದರೆ ಗಂಭೀರ ಆಗಿರುವ ಆತ್ಮರೂ ಕೂಡ ಉಮಂಗ್ ಉತ್ಸಾಹದಲ್ಲಿ ಬರಬೇಕು. ಖುಷಿಯಿಂದ ಅವರ ಮನಸ್ಸು ಕುಣಿಯಲು ಪ್ರಾರಂಭ ಆಗಿಬಿಡಬೇಕು. ಈಗ ನೀವು ಏನನ್ನು ಮಾಡಬೇಕು ಎಂದು ಕೇಳಿಸಿಕೊಂಡಿರಿ ತಾನೆ? ಇನ್ನು ಪರಮಾತ್ಮ ತಂದೆ ರಿಸಲ್ಟ್ ಅನ್ನು ನೋಡುತ್ತಾರೆ.
ಯಾವ ಯಾವ ಸ್ಥಾನದಲ್ಲಿ ಎಷ್ಟು ಜನ ಆತ್ಮರು ಸಂಕಲ್ಪವನ್ನು ದೃಢಗೊಳಿಸಿಕೊಂಡಿದ್ದಾರೆ, ಸ್ವಯಂ ದೃಢತೆ ಉಳ್ಳವರಾಗಿದ್ದಾರೆ ಮತ್ತು ಎಷ್ಟು ಆತ್ಮರನ್ನು ದೃಢ ಸಂಕಲ್ಪ ಉಳ್ಳವರನ್ನಾಗಿ ಮಾಡಿದ್ದಾರೆ ಎಂದು ಸಾಧಾರಣ ಲೆಕ್ಕವನ್ನು ತಂದೆ ನೋಡುವುದಿಲ್ಲ. ನೀವು ತಪ್ಪನ್ನು ಮಾಡಲಿಲ್ಲ, ಸುಳ್ಳನ್ನು ಹೇಳಲಿಲ್ಲ, ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಲಿಲ್ಲ ತಾನೆ ಎಂದು ತಂದೆ ನೋಡುವುದಿಲ್ಲ. ಆದರೆ ಅದರ ಜೊತೆಗೆ ಎಷ್ಟು ಆತ್ಮರಲ್ಲಿ ಉಮಂಗ್ ಉತ್ಸಾಹವನ್ನು ತುಂಬಿದ್ದೀರಾ, ಎಷ್ಟು ಆತ್ಮರಿಗೆ ಅನುಭವವನ್ನು ಮಾಡಿಸಿದ್ದೀರಾ, ಎಷ್ಟು ಆತ್ಮರಿಗೆ ದೃಢತೆಯ ಬೀಗದ ಕೈಯನ್ನು ಕೊಟ್ಟಿದ್ದೀರಾ ಅನ್ನುವುದನ್ನು ತಂದೆ ನೋಡುತ್ತಾರೆ. ಸರಿ ತಾನೆ? ಈಗ ಮಾಡಲೇಬೇಕು ತಾನೆ? ಬಾಪ್ದಾದ ಕೂಡ ಮಾಡುತ್ತೀರಾ ಎಂದು ಏಕೆ ಕೇಳಬೇಕು? ಇಲ್ಲ, ಮಾಡಲೇಬೇಕು. ನೀವು ಮಾಡದೇ ಇದ್ದರೆ ಇನ್ಯಾರು ಮಾಡಲು ಸಾಧ್ಯ? ಅಂತ್ಯದಲ್ಲಿ ಬರುವಂತವರು ಮಾಡುತ್ತಾರೇನು? ನೀವು ಕಲ್ಪ ಕಲ್ಪದಲ್ಲೂ ತಂದೆಯ ಮೂಲಕ ಅಧಿಕಾರಿಯಾದಂತಹ ಆತ್ಮರಾಗಿದ್ದೀರಿ. ಈಗಲೂ ಅಧಿಕಾರಿಗಳಾಗಿದ್ದೀರಾ. ಪ್ರತಿ ಕಲ್ಪದಲ್ಲೂ ನೀವೇ ಅಧಿಕಾರಿಗಳಾಗುತ್ತೀರಾ. ಈ ರೀತಿ ದೃಢತಾಪೂರ್ವಕವಾದ ಮಕ್ಕಳ ಸಂಘಟನೆಯನ್ನು ಬಾಪ್ದಾದ ನೋಡಲು ಬಯಸುತ್ತಾರೆ. ಸರಿ ತಾನೆ? ಕೈಯನ್ನು ಎತ್ತಿ. ನೀವೀಗ ತಯಾರಾಗಲೇಬೇಕು. ಮನಸ್ಸಿನ ಕೈಯನ್ನು ಎತ್ತಿ, ದೃಢ ನಿಶ್ಚಯದ ಕೈಯನ್ನು ಎತ್ತಿ. ಇದರಲ್ಲಿ ಎಲ್ಲರೂ ಪಾಸಾಗಿದ್ದೀರಾ ತಾನೆ? ಪಾಸಾಗಿದ್ದೀರಾ ತಾನೆ? ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಮಕ್ಕಳಿಗೆ, ದೂರದಲ್ಲಿ ಕುಳಿತಿದ್ದರೂ ಕೂಡ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡುವಂತಹ ಮಕ್ಕಳಿಗೆ ಸದಾ ಹೋಲಿ ಅಂದರೆ ಪವಿತ್ರತೆಯ ಫೌಂಡೇಶನ್ ಅನ್ನು ದೃಢಪಡಿಸಿಕೊಳ್ಳುವಂತಹ, ಸ್ವಪ್ನ ಮಾತ್ರದಲ್ಲೂ ಅಪವಿತ್ರತೆಯ ಅಂಶವನ್ನು ದೂರ ಮಾಡಿಕೊಳ್ಳುವಂತಹ ಮಹಾವೀರ್ ಮಹಾವೀರಣಿ ಮಕ್ಕಳಿಗೆ ಸದಾ ಪ್ರತಿಕ್ಷಣ ಸರ್ವ ಜಮಾದ ಖಾತೆಯನ್ನು ಜಮಾ ಮಾಡಿಕೊಳ್ಳುವಂತಹ ಸಂಪನ್ನ ಮಕ್ಕಳಿಗೆ ಸದಾ ಸಂತುಷ್ಟ ಮಣಿಯಾಗಿ ಸಂತುಷ್ಟರಾಗಿ ಇರುವಂತವರು ಮತ್ತು ಸಂತುಷ್ಟರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಯ ಸಮಾನ ಆದಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಆಶೀರ್ವಾದ ಮತ್ತು ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದಾದಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ದಾ ದಾದಿಯರಾದ ನೀವೆಲ್ಲರೂ ಕೂಡ ಗುರು ಬಾಯಿಯಾಗಿದ್ದೀರಾ. ಅಂದ ಮೇಲೆ ದೊಡ್ಡ ಅಣ್ಣ ಸದಾ ಜೊತೆಗೆ ಕುಳಿತಿರುತ್ತಾರೆ ತಾನೆ? ಅಣ್ಣ ಸದಾ ತಂದೆಯ ಜೊತೆಗೆ ಕುಳಿತಿರುತ್ತಾರೆ, ಒಳ್ಳೆಯದು ತಾನೆ? ಬಾಪ್ದಾದ ಪ್ರತಿದಿನ ಸ್ನೇಹದ ಮಾಲಿಶ್ ಅನ್ನು ಮಾಡುತ್ತಾರೆ, ಏಕೆಂದರೆ ನಿಮಿತ್ತರಾಗಿದ್ದೀರಾ ತಾನೆ? ಈಗಲೂ ಕೂಡ ಸ್ನೇಹದ ಮಾಲಿಶ್ ನಡೆಯುತ್ತಿದೆ, ಒಳ್ಳೆಯದು. ಉದಾಹರಣಾ ಸ್ವರೂಪರಾದಂತಹ ದಾದಿಯರಾದ ನಿಮ್ಮನ್ನು ನೋಡಿ ಎಲ್ಲರಲ್ಲೂ ಸಾಹಸ ಜಾಸ್ತಿಯಾಗುತ್ತದೆ. ದಾದಿಯರು ಸೇವೆಗೋಸ್ಕರ ನಿಮಿತ್ತ ಆಗಿದ್ದಾರೆ. ತಂದೆಯ ಸಮಾನ ಸೇವೆಯನ್ನು ಮಾಡಲು ದಾದಿಯರು ನಿಮಿತ್ತ ಆಗಿದ್ದಾರೆ. ನಿಮಿತ್ತ ಭಾವನೆಯಿಂದ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗುತ್ತಾ ಇರಿ, ಒಳ್ಳೆಯದು. ನಿಮ್ಮೆಲ್ಲರಿಗೂ ಕೂಡ ನಿಶ್ಚಯ ಪಕ್ಕಾ ಇದೆ ತಾನೆ? ಮಾಡಿಸುವಂತಹ ತಂದೆ ಮಾಡಿಸುತ್ತಿದ್ದಾರೆ, ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ. ನಿಮಿತ್ತ ಭಾವ ಸೇವೆಯನ್ನು ಮಾಡಿಸುತ್ತಿದೆ.
ನನ್ನತನ ಅಂತೂ ಇಲ್ಲ ತಾನೆ? ಯಾವ ಮಾತಿನಲ್ಲೂ ನನ್ನತನ ಅಂತೂ ಬರುವುದಿಲ್ಲ ತಾನೆ? ಒಳ್ಳೆಯದು. ಇಡೀ ವಿಶ್ವದ ಮುಂದೆ ನಿಮಿತ್ತ ಆದಂತಹ ನೀವು ಎಕ್ಸಾಂಪಲ್ ಆಗಿದ್ದೀರಾ. ಅಂದ ಮೇಲೆ ಬಾಪ್ದಾದ ಸದಾ ವಿಶೇಷವಾಗಿ ಪ್ರೀತಿ ಮತ್ತು ಆಶೀರ್ವಾದವನ್ನು ನಿಮಿತ್ತ ಆದಂತಹ ನಿಮಗೆ ನೀಡುತ್ತಿರುತ್ತಾರೆ. ಒಳ್ಳೆಯದು. ಈ ಲಾಸ್ಟ್ ಟರ್ಮ್ ಫಾಸ್ಟ್ ಆಗಿ ಹೋಯಿತು ತಾನೆ? ಒಳ್ಳೆಯದು. ಡಬ್ಬಲ್ ವಿದೇಶದ ಮುಖ್ಯ ಶಿಕ್ಷಕಿ ಸಹೋದರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ನೀವೆಲ್ಲರೂ ಸೇರಿ ಎಲ್ಲರಿಗೂ ಪಾಲನೆಯನ್ನು ನೀಡಲು ನಿಮಿತ್ತರಾಗಿದ್ದೀರಾ. ಬಹಳ ಒಳ್ಳೆಯ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ನೀವು ಸ್ವಯಂ ರಿಫ್ರೆಶ್ ಆಗುತ್ತೀರಾ ಮತ್ತು ಅನ್ಯರನ್ನೂ ಕೂಡ ರಿಫ್ರೆಶ್ ಮಾಡುತ್ತೀರಾ. ಒಳ್ಳೆಯ ಪ್ರೋಗ್ರಾಂ ಅನ್ನು ರೂಪಿಸುತ್ತೀರಾ. ಬಾಪ್ತಾದರವರಿಗೂ ಕೂಡ ಇಷ್ಟ ಆಗುತ್ತದೆ. ನೀವು ಸ್ವಯಂ ರಿಫ್ರೆಶ್ ಆಗುತ್ತೀರಾ, ಆದ್ದರಿಂದ ಅನ್ಯರನ್ನು ರಿಫ್ರೆಶ್ ಮಾಡುತ್ತೀರಾ. ಬಹಳ ಒಳ್ಳೆಯದು. ಎಲ್ಲರಿಗೂ ಬಹಳ ಚೆನ್ನಾಗಿ ರಿಫ್ರೆಶ್ಮೆಂಟ್ ಸಿಕ್ಕಿದೆ. ಬಾಪ್ದಾದ ನಿಮ್ಮ ರಿಫ್ರೆಶ್ಮೆಂಟ್ ಅನ್ನು ನೋಡಿ ಖುಷಿ ಪಡುತ್ತಿದ್ದಾರೆ. ಬಹಳ ಒಳ್ಳೆಯದು. Omshanti. ಇಂದಿನ ವರದಾನ ಆಗಿದೆ ಜ್ಞಾನ ಸ್ವರೂಪ ಸ್ಥಿತಿಯ ಮೂಲಕ ಪರಿಸ್ಥಿತಿಯನ್ನು ಪಾರು ಮಾಡುವಂತಹ ಅಂಗದನ ಸಮಾನ ಅಚಲ ಮತ್ತು ಅಡೋಲ ಸ್ಥಿತಿಯಲ್ಲಿ ಸ್ಥಿತಾಗಿ ಈ ರಾವಣ ರಾಜ್ಯದಲ್ಲಿ ಯಾವುದೇ ಪ್ರಕಾರದ ಪರಿಸ್ಥಿತಿ ಅಥವಾ ಈ ರಾವಣ ರಾಜ್ಯದ ಯಾವುದೇ ಒಬ್ಬ ವ್ಯಕ್ತಿ ಸಂಕಲ್ಪ ಮಾತ್ರದಲ್ಲೂ ನಮ್ಮನ್ನು ಸ್ವಲ್ಪ ಕೂಡ ಅಲುಗಾಡಿಸಲು ಸಾಧ್ಯ ಆಗಬಾರದು. ಈ ರೀತಿ ಅಚಲ ಮತ್ತು ಅಡೋಲ ಭವದ ವರದಾನಿಗಳಾಗಿ, ಏಕೆಂದರೆ ಯಾವುದೇ ಪ್ರಕಾರದ ವಿಘ್ನ ನಮ್ಮನ್ನು ಬೀಳಿಸುವುದಕ್ಕೋಸ್ಕರ ಬರುವುದಿಲ್ಲ. ವಿಘ್ನ ನಮ್ಮನ್ನು ಶಕ್ತಿಶಾಲಿಯನ್ನಾಗಿ ಮಾಡುವುದಕ್ಕೋಸ್ಕರ ಬರುತ್ತದೆ. ಜ್ಞಾನ ಸ್ವರೂಪ ಆತ್ಮರಾಗಿ ಎಂದೂ ಕೂಡ ಪರೀಕ್ಷೆ ಅನ್ನುವ ಪೇಪರನ್ನು ನೋಡಿ ಸಂಶಯಕ್ಕೊಳಗಾಗಬೇಡಿ. ಜ್ಞಾನ ಸ್ವರೂಪ ಆತ್ಮರು ಪರೀಕ್ಷಾ ಪೇಪರನ್ನು ನೋಡಿ ಸಂಶಯ ಪಡುವುದಿಲ್ಲ. ಮಾಯೆ ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು, ಆದರೆ ನಿಮ್ಮ ಯೋಗಾಗ್ನಿಯನ್ನು ಸದಾ ಪ್ರಜ್ವಲಿತಗೊಳಿಸಿಕೊಳ್ಳಿ. ಜ್ಞಾನ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ಆಗ ಎಲ್ಲಾ ವಿಘ್ನಗಳು ಸ್ವತಃ ಸಮಾಪ್ತಿಯಾಗುತ್ತದೆ ಮತ್ತು ನೀವು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಶುದ್ಧ ಸಂಕಲ್ಪದ ಖಜಾನೆ ಜಮಾ ಆಗಿದ್ದರೆ ವ್ಯರ್ಥ ಸಂಕಲ್ಪಗಳಿಗೋಸ್ಕರ ಸಮಯ ವ್ಯರ್ಥ ಆಗುವುದಿಲ್ಲ. ಶುದ್ಧ ಸಂಕಲ್ಪದ ಖಜಾನೆಯನ್ನು ನೀವು ಜಮಾ ಮಾಡಿಕೊಂಡರೆ ವ್ಯರ್ಥ ಸಂಕಲ್ಪದಲ್ಲಿ ನಿಮ್ಮ ಸಮಯ ವ್ಯರ್ಥ ಆಗುವುದಿಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ವ್ಯಕ್ತಿತ್ವದ ಆಧಾರದಿಂದ ಬ್ರಹ್ಮ ತಂದೆ ಆದಿದೇವ ಎಂದು ಹೇಳಿಸಿಕೊಂಡರು ಅಥವಾ ಮೊದಲನೇ ರಾಜಕುಮಾರ ಆದರು. ಅದೇ ರೀತಿ ನೀವು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ನಂಬರ್ ಒನ್ ವ್ಯಕ್ತಿತ್ವದ ಲಿಸ್ಟ್ನಲ್ಲಿ ಬನ್ನಿ. ಏಕೆಂದರೆ ಬ್ರಾಹ್ಮಣ ಜನ್ಮದ ಸಂಸ್ಕಾರವೇ ಪವಿತ್ರತೆಯಾಗಿದೆ. ನಿಮ್ಮ ಶ್ರೇಷ್ಠತೆ ಪವಿತ್ರತೆಯಾಗಿದೆ ಅಥವಾ ನಿಮ್ಮ ಮಹಾನತೆ ಪವಿತ್ರತೆಯಾಗಿದೆ. ಒಳ್ಳೆಯದು. Omshanti.